ದಕ್ಷಿಣ ಕನ್ನಡ ಜಿಲ್ಲೆಯ ಮರುನಾಮಕರಣಕ್ಕೆ ತುಳುಪರ ಸಂಘಟನೆಗಳಿಂದ ಬೃಹತ್ ಅಭಿಯಾನ ತೀವ್ರಗೊಂಡಿದೆ. ಇದರ ಬೆನ್ನಲ್ಲೇ ಮಂಗಳೂರು ಜಿಲ್ಲೆ ತುಳುಪರ ಹೋರಾಟ ಸಮಿತಿ ರಚನೆ ಸಾಧ್ಯತೆ. ಈ ಬಗ್ಗೆ ದಯಾನಂದ ಕತ್ತಲ್ಸರ್ ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಂಗಳೂರು ಪ್ರದೇಶ ಭಾವನಾತ್ಮಕವಾದ ಸ್ಥಾನವನ್ನು ಪಡೆದಿದೆ. ಆದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋದನ್ನ ಬದಲಿಸಿ ಮಂಗಳೂರು ಜಿಲ್ಲೆ ಇಡುವಂತೆ ಮನವಿಯನ್ನ ಮಾಡುತ್ತೇವೆ. ಎರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸದ ಬಗ್ಗೆ ತಿಳಿಸಿದರು.
ನಮ್ಮ ಜಿಲ್ಲೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಎನ್ನುವ ಹೆಸರನ್ನು ಬದಲಿಸಿ ಮಂಗಳೂರು ಜಿಲ್ಲೆ ಎನ್ನುವ ಹಾಗೆ ಮರುನಾಮಕರಣ ಮಾಡುವಂಥ ಒಂದು ಉತ್ತಮ ಉದ್ದೇಶದೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಮಾಹಿತಿಗಳನ್ನು ನಿಮ್ಮೆದುರು ಇಡ್ತಾ ಇದ್ದೇವೆ. ಇದು ಯಾಕಂತ ಕೇಳಿದರೆ, ಎಲ್ಲ ತುಳುಪರ ಬಂಧುಗಳಿಗೆ ಅಲ್ಲ, ತುಳು ಭಾಷಾಪರ ಬಂಧುಗಳಿಗೆ ಮಂಗಳೂರು ತಾಲೂಕು ಏನಿದೆಯೋ ಅದನ್ನು ಮಂಗಳೂರು ಜಿಲ್ಲೆ ಅನ್ನುವ ರೀತಿಯಲ್ಲಿ ಮಾಡುವುದಕ್ಕಾಗಿ ಎಲ್ಲ ತುಳುವರ ಹೃದಯಾಂತರಾಳಕ್ಕೆ ಈ ಕಾರಣವನ್ನು ಸ್ಪಷ್ಟೀಕರಿಸುವುದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ನಡೀತಾ ಇದೆ. ದಾಸ್ಯದ ಸಂಕೋಲೆಯಿಂದ ನಮ್ಮ ದೇಶ ಮುಕ್ತಿಯನ್ನು ಪಡೆದರೂ ಕೂಡ ಇನ್ನೂ ಕೂಡ ನಮ್ಮ ನಗರಗಳು ಅರ್ಥವಿಲ್ಲದ ವಸಾಹತುಶಾಹಿಗಳ ನಿಶಾನೆ ಎಂಬಂತೆ ಅವರು ನೀಡಿದ ಹೆಸರುಗಳಿಗೆ ಒಗ್ಗಿಕೊಂಡಿರುವುದು, ಅಂಥ ಹೆಸರಿನಲ್ಲಿ ಇನ್ನೂ ಆಡಳಿತ ನಡೆಸುತ್ತಿರುವುದಕ್ಕೆ ನಮ್ಮ ದಕ್ಷಿಣ ಕನ್ನಡ ಸಾಕ್ಷಿ ಅಂತ ಹೇಳ್ತೇವೆ.